ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ರಾಮನು ಅತ್ರಿಮುನಿಯ ಆಶ್ರಮವನ್ನು ಪ್ರವೇಶಿಸಿದುದು ಎಂಬ 117ನೆಯ ಸರ್ಗಕ್ಕೆ ಸ್ವಾಗತ. ಋಷಿಗಳೆಲ್ಲರೂ ಹೊರಟು ಹೋದ ಮೇಲೆ ರಾಮನಿಗೂ ಆ ಚಿತ್ರಕೂಟದ ವಾಸವು ಮನಸ್ಸಿಗೆ ಒಪ್ಪಲಿಲ್ಲ. ತನ್ನ ಸಹವಾಸಿಗಳು ಬಿಟ್ಟು ಹೋದರೆಂಬುದೊಂದೇ ಅಲ್ಲದೆ ಇನ್ನೂ ಅನೇಕ ಕಾರಣಗಳಿಂದ ಆತನ ಮನಸ್ಸಿಗೂ ಆ ಸ್ಥಳವನ್ನು ಬಿಟ್ಟು ಹೋಗುವುದೇ ಉತ್ತಮವೆಂದು ತೋರಿತು. ಏಕೆಂದರೆ ತಾನು ಆ ಸ್ಥಳದಲ್ಲಿಯೇ ಭರತನನ್ನು, ತನ್ನ ಮಾತೆಯರನ್ನು, ಪುರವಾಸಿಗಳನ್ನು ನೋಡಿದ್ದುದರಿಂದ ಆಗಾಗ ಅವರ ಸ್ಮರಣವು ಮನಸ್ಸಿಗೆ ಬಂದು ದುಃಖ ಉಂಟಾಗಬಹುದೆಂದು ಆ ಪ್ರದೇಶವನ್ನು ನೋಡುತ್ತಿದ್ದ ಹಾಗೆಲ್ಲ ಹಿಂದಿನ ಸ್ಮರಣೆಯು ಬರುವುದೆಂದು ತೋರಿತು. ಮತ್ತು ಮಹಾತ್ಮನಾದ ಭರತನ ಸೈನ್ಯವು ಅಲ್ಲಲ್ಲಿ ಬಂದು ಬೀಡು ಬಿಟ್ಟಿದ್ದರಿಂದ ಆ ಸೈನ್ಯದ ಆನೆ, ಕುದುರೆ ಮುಂತಾದವುಗಳು ಆ ತಪೋವನವೆಲ್ಲವನ್ನು ಕೆಡಿಸಿಬಿಟ್ಟಿದ್ದವು. ತಮ್ಮ ಮಲಮೂತ್ರಾದಿಗಳಿಂದ ಆಶ್ರಮ ಪ್ರದೇಶವೆಲ್ಲವನ್ನು ಕೆಡಿಸಿಬಿಟ್ಟಿದ್ದವು. ಹಾಗೂ ಮಲಮೂತ್ರಾದಿಗಳಿಂದ ಆಶ್ರಮ ಪ್ರದೇಶವೆಲ್ಲವನ್ನು ಅಶುಚಿಯಾಗಿಯೂ ಮಾಡಿದ್ದವು. ಆದುದರಿಂದ ಆ ಸ್ಥಳವನ್ನು ಬಿಡುವುದೇ ಮೇಲೆಂದು ತೋರಿತು. ಹಾಗೆಯೇ ಅವನು ಮನಸ್ಸಿನಲ್ಲಿ ನಿರ್ಧರಿಸಿಕೊಂಡು ಸೀತಾ ಲಕ್ಷ್ಮಣರನ್ನು ಕರೆದುಕೊಂಡು ಅಲ್ಲಿಂದ ಹೊರಟನು. ಹೀಗೆ ಪ್ರಯಾಣ ಮಾಡಿ ಹೋಗುತ್ತಿರುವಾಗ ದಾರಿಯಲ್ಲಿ ಅತ್ರಿ ಮಹಾಮನೆಯ ಆಶ್ರಮವನ್ನು ನೋಡಿ ಅದರೊಳಗೆ ಪ್ರವೇಶಿಸಿ ಆ ಮಹರ್ಷಿಗೆ ನಮಸ್ಕರಿಸಿದನು. ಆ ಋಷಿಯಾದರೂ ರಾಮನನ್ನು ಪುತ್ರವಾತ್ಸಲ್ಯದಿಂದ ಆದರಿಸಿ ತಾನಾಗಿಯೇ ಆತನಿಗೆ ಸಮಸ್ತ ವಿಧವಾದ ಅತಿಥಿ ಸತ್ಕಾರಗಳನ್ನು ನಡೆಸಿ ಲಕ್ಷ್ಮಣನನ್ನು, ಮಹಾಭಾಗೆಯಾದ ಸೀತೆಯನ್ನು ಪ್ರಿಯವಾಕ್ಯಗಳಿಂದ ಮನ್ನಿಸಿದನು. ಆಮೇಲೆ ಧರ್ಮಜ್ಞನಾಗಿಯೂ ಸರ್ವಭೂತ ದಯಾಪರನಾಗಿಯೂ ಇರುವ ಆ ಋಷಿಯು ಲೋಕಪೂಜ್ಯನಾದ ತನ್ನ ಪತ್ನಿಯನ್ನು ಕರೆದು ಅವಳಿಗೆ ಅವರನ್ನು ತೋರಿಸಿದನು. ಆ ಋಷಿಪತ್ನಿಯು ಅವರೆಲ್ಲರನ್ನೂ ಪ್ರಿಯವಾಕ್ಯಗಳಿಂದ ಆದರಿಸಿದಳು. ಆಮೇಲೆ ಆ ಅತ್ರಿ ಮಹಾಮುನಿಯು ಸೀತೆಯನ್ನು ನೋಡಿ, ಎಲೆ ಭದ್ರೆ, ಈ ಅನಸೂಯೆಯು ಮಹಾಮಹಿಮೆಯುಳ್ಳವಳು, ಬಹಳ ತಪೋನಿಷ್ಠಳು, ಧರ್ಮಾನುಷ್ಠಾನದಲ್ಲಿಯೇ ನಿರತಳಾದವಳು. ಆದುದರಿಂದ ಈಕೆಗೆ ನೀನು ನಮಸ್ಕರಿಸು ಎಂದನು. ಆಮೇಲೆ ರಾಮನನ್ನು ನೋಡಿ ಆತನಿಗೂ ತಪಸ್ವಿನಿಯಾದ ಅನಸೂಯೆಯನ್ನು ನಿರ್ದೇಶಿಸಿ ತೋರಿಸಿ, ಎಲೈ ಶುದ್ಧಾತ್ಮನೇ, ಇವಳ ಮಹಿಮೆಯನ್ನು ಬಲ್ಲೆಯ?
ಮೊದಲು ಒಂದಾನೊಂದು ಕಾಲದಲ್ಲಿ 10 ವರುಷಗಳವರೆಗೆ ಮಳೆಯಿಲ್ಲದೆ ಮಹಾಕ್ಷಾಮವೊಂದು ಉಂಟಾಯಿತು. ಬಿಸಿಲಿನ ಬೇಗೆಯಿಂದ ಲೋಕವೆಲ್ಲವೂ ಎಡಬಿಡದೆ ದಗ್ಧವಾಗುತ್ತಿತ್ತು. ಆಗ ಈಕೆಯು ತನ್ನ ಮಹಿಮೆಯಿಂದ ಋಷಿಗಳಿಗಾಗಿ ಫಲಮೂಲಗಳನ್ನು ಸೃಷ್ಟಿಸಿ ಒಣಗಿ ಹೋಗಿದ್ದ ಗಂಗಾ ನದಿಯನ್ನು ಕೂಡ ಜಲಪೂರ್ಣವಾಗಿ ಪ್ರವಹಿಸುವಂತೆ ಮಾಡಿದಳು. ಈಕೆಯು 10,000 ವರ್ಷಗಳವರೆಗೆ ಏಕಾಗ್ರಚಿತ್ತದಿಂದ ಮಹಾ ತಪಸ್ಸನ್ನು ಮಾಡಿದವಳು. ಚಾಂದ್ರಾಯಣಾದಿ ವ್ರತಗಳನ್ನು ಅನೇಕವಾಗಿ ನಡೆಸಿ ಋಷಿಗಳಿಗೆ ಉಂಟಾಗುತ್ತಿದ್ದ ತಪೋ ವಿಘ್ನಗಳೆಲ್ಲವನ್ನು ನೀಗಿಸಿರುವಳು. ಮತ್ತು ಮೊದಲೊಂದಾವರ್ತಿ ದೇವತೆಗಳ ಕಾರ್ಯಾರ್ಥವಾಗಿ ತ್ವರೆಪಡಬೇಕಾದ ಸಂದರ್ಭದಲ್ಲಿ 10 ರಾತ್ರಿಗಳನ್ನು ಒಂದೇ ರಾತ್ರಿಯಂತೆ ಮಾಡಿದ ಮಹಾಮಹಿಮೆಯುಳ್ಳವಳು. ಬಹಳ ಉಗ್ರವಾದ ತಪಸ್ಸುಗಳೆಲ್ಲವನ್ನು ನಡೆಸಿರುವವಳು. ಈಕೆಗೆ ವ್ರತ ನಿಯಮಗಳೆಂಬುದೇ ಮುಖ್ಯವಾದ ಅಲಂಕಾರವು. ಈಕೆಯನ್ನು ನೀನು ತಾಯಿಯಂತೆ ಗೌರವಿಸಿ ಪೂಜಿಸಬೇಕು. ಇದರಿಂದ ನಿನಗೆ ಶ್ರೇಯಸ್ಸುಂಟು. ಪರಾನುಗ್ರಹಾರ್ಥವಾಗಿ ಅನೇಕ ಕರ್ಮಗಳನ್ನು ಮಾಡಿಯೂ ತಾನು ಅಸೂಯೆ ಇಲ್ಲದವಳಾದುದರಿಂದ ಮತ್ತು ಆರಾಧ್ಯವಾದ ಅನೇಕ ಪಾತಿವೃತ್ಯ ಕರ್ಮಗಳನ್ನು ನಡೆಸಿ ಬೇರೆ ಸ್ತ್ರೀಯರಿಗೆ ತನ್ನಂತೆ ನಡೆಯುವುದು ಶಕ್ಯವೇ ಅಲ್ಲವೆಂದು ತೋರಿಸಿಬಿಟ್ಟಿರುವುದರಿಂದ ಅವರ ಅಸೂಯೆಗೂ ಪಾತ್ರಳಾಗಿಲ್ಲವೆಂಬ ಖ್ಯಾತಿಗೊಂಡಿರುವುದರಿಂದಲೂ ಈಕೆಯನ್ನು ಅನಸೂಯೆ ಎಂದು ಕರೆಯುವರು. ಸಮಸ್ತ ಪ್ರಾಣಿಗಳಿಗೂ ಈಕೆಯು ನಮಸ್ಕಾರಿಯಳಾಗಿರುವಳು. ಮಹಾ ಯಶಸ್ವಿನಿಯಾಗಿ ವೃದ್ಧಳಾಗಿ ಕೋಪರಹಿತಳಾಗಿರುವ ಈ ಅನಸೂಯೆಗೆ ನಮಸ್ಕರಿಸುವಂತೆ ಸೀತೆಗೂ ಹೇಳು ಎಂದನು. ಆ ಮಹರ್ಷಿಯ ವಾಕ್ಯವನ್ನು ಕೇಳಿ ರಾಮನು, ಎಲೈ ಮಹಾತ್ಮನೇ, ನಿನ್ನ ಆಜ್ಞೆಯಂತೆಯೇ ಆಗಲಿ ಎಂದು ಹೇಳಿ ಸೀತೆಯ ಕಡೆಗೆ ತಿರುಗಿ, ಎಲೆ ರಾಜಪುತ್ರಿ, ಈ ಮಹರ್ಷಿಯ ಆಜ್ಞೆಯನ್ನು ಕೇಳಿದೆಯಾ? ತಪಸ್ವಿನಿಯಾದ ಈ ಅನಸೂಯೆಗೆ ನಮಸ್ಕರಿಸು, ನಿನಗೆ ಇದರಿಂದ ಶ್ರೇಯಸ್ಸುಂಟು ಎಂದನು. ಆಗ ಸೀತೆಯು ತನಗೆ ಶ್ರೇಯಃಕಾಂಕ್ಷಿಯಾಗಿ ರಾಮನು ಕೊಟ್ಟ ಆಜ್ಞೆಯನ್ನು ಶಿರಸಾವಹಿಸಿ ಆ ಅತ್ರಿ ಪತ್ನಿಗೆ ವಿನಯದಿಂದ ಪ್ರದಕ್ಷಿಣ ಮಾಡಿದಳು. ಅಂಗಾಂಗಗಳೆಲ್ಲವೂ ಸಡಿಲ ಬಿದ್ದು ದೇಹದ ಚರ್ಮವೆಲ್ಲವೂ ಸುಕ್ಕಿದ್ದು ಮುಪ್ಪಿನಿಂದ ನರೆತ ಕೂದಲುಳ್ಳವಳಾಗಿ ಬಿರುಗಾಳಿಗೆ ಸಿಕ್ಕಿದ ಬಾಳೆಯ ಗಿಡದಂತೆ ನಡುಗುತ್ತಿರುವ ಮೈಯುಳ್ಳವಳಾಗಿ ಮಹಾಭಾಗಳಾಗಿ ಪತಿವ್ರತೆ ಎನಿಸಿಕೊಂಡಿರುವ ಆ ಅನಸೂಯೆಗೆ ಸೀತೆಯು ತನ್ನ ಹೆಸರನ್ನು ಹೇಳಿ ನಮಸ್ಕರಿಸಿದಳು. ಹೀಗೆ ನಮಸ್ಕಾರ ಮಾಡಿದ ಮೇಲೆ ಆಕೆಯ ಮುಂದೆ ಸಂತೋಷದಿಂದ ಕೈಮುಗಿದು ನಿಂತುಕೊಂಡು, ಕೆಲವು ಪೂಜ್ಯಳೇ, ನಿನಗೆ ಕ್ಷೇಮವೇ ಎಂದು ಕುಶಲ ಪ್ರಶ್ನೆ ಮಾಡಿದಳು. ಆಗ ಅನಸೂಯೆಯು ಮಹಾತ್ಮಳಾಗಿಯೂ ಧರ್ಮಜ್ಞಳಾಗಿಯೂ ಇರುವ ಸೀತೆಯನ್ನು ನೋಡಿ ಪರಮ ಸಂತುಷ್ಟಳಾಗಿ ಪ್ರಿಯವಾಕ್ಯಗಳಿಂದ ಅವಳನ್ನು ಮನ್ನಿಸುತ್ತಾ, ಎಲೆ ವತ್ಸೆ, ಭಾಗ್ಯವಶದಿಂದ ನೀನು ನಿನ್ನ ಪಾತಿವ್ರತ್ಯ ಧರ್ಮವನ್ನು ಎಚ್ಚರಿಕೆಯಿಂದ ಕಾಪಾಡಿಕೊಂಡು ಬರುತ್ತಿರುವೆ. ಲೋಕದಲ್ಲಿ ನಿನ್ನಂತೆ ಮಹಾಪತಿವ್ರತೆಯರು ಯಾರುಂಟು? ನೀನು ನಿನ್ನ ಬಂಧು ಜನಗಳನ್ನು ತೊರೆದು ರಾಜಕುಮಾರಿ ಎಂಬ ಹೆಮ್ಮೆಯನ್ನು, ಐಶ್ವರ್ಯವನ್ನು, ಇನ್ನೂ ಉಳಿದ ಭೋಗ ಸಾಮಗ್ರಿಗಳೆಲ್ಲವನ್ನು ಬಿಟ್ಟು ಪತಿಯಾದ ರಾಮನ್ನೇ ಅನುವರ್ತಿಸಿ ಕಾಡಿನಲ್ಲಿ ಕಷ್ಟಕ್ಕೆ ಸಿಕ್ಕಿಬಿದ್ದಿರುವ ಆತನನ್ನು ಬಿಡದೆ ಹಿಂಬಾಲಿಸಿ ಬಂದಿರುವೆಯಲ್ಲ. ಸ್ತ್ರೀಯಾದ ನಿನಗೆ ಇದೊಂದು ಭಾಗ್ಯವೇ ಹೊರತು ಬೇರೆಯಲ್ಲ. ಲೋಕದಲ್ಲಿ ಸ್ತ್ರೀಯರಿಗೆ ಪತಿಯೇ ದೈವವು. ಪತಿಯು ರಾಜ್ಯದಲ್ಲಿದ್ದರೂ ಅಥವಾ ಕಾಡಿನಲ್ಲಿದ್ದರೂ, ಆತನು ಪಾಪಿಯಾಗಿದ್ದರೂ ಪುಣ್ಯಾತ್ಮನಾಗಿದ್ದರೂ, ದರಿದ್ರನಾದರೂ ಧನಿಕನಾದರೂ ಆತನನ್ನು ಬಿಡದೆ ಪ್ರೀತಿಯಿಂದಿರುವ ಸ್ತ್ರೀಯರಿಗೆ ಉತ್ತಮ ಲೋಕವು ಎಂದಿಗೂ ತಪ್ಪುವುದಿಲ್ಲ. ಪತಿಯಾದವನು ಕೇವಲ ದುಸ್ವಭಾವವುಳ್ಳವನಾಗಿದ್ದರೂ, ಯುಕ್ತಾಯುಕ್ತ ವಿವೇಚನೆಯನ್ನು ಬಿಟ್ಟು ಹುಚ್ಚನಂತೆ ಸ್ವೇಚ್ಛೆಯಾಗಿ ನಡೆಯುವವನಾಗಿದ್ದರು, ಬಡವನಾಗಿದ್ದರು ಪೂಜ್ಯ ಸ್ವಭಾವವುಳ್ಳ ಸ್ತ್ರೀಯರು ಆತನನ್ನೇ ಪರದೈವವೆಂದು ಭಾವಿಸಬೇಕು. ಎಲೆ ವೈದೇಹಿ, ನಾನು ಎಷ್ಟೆಷ್ಟು ವಿಧದಲ್ಲಿ ಆಲೋಚಿಸಿ ನೋಡಿದರು ಪತಿಯನ್ನು ಬಿಟ್ಟರೆ ಸ್ತ್ರೀಯರಿಗೆ ಮಹಾತಪಸ್ಸಿನಂತೆ ಅಕ್ಷಯವಾಗಿ ಸರ್ವಾವಸ್ಥೆಗಳಲ್ಲಿಯೂ ರಕ್ಷಿಸತಕ್ಕ ಬೇರೆ ಬಂಧುವು ಯಾರೊಬ್ಬನಾದರೂ ತೋರಲಿಲ್ಲ. ಕಾಮ ಪರವಶರಾಗಿ ತಮ್ಮ ಗಂಡಂದಿರನ್ನೇ ತಮ್ಮ ಕೈ ಕೆಳಗಿಟ್ಟುಕೊಂಡು ಪರಪುರುಷರನ್ನು ಮನಸ್ಸಿನಲ್ಲಿ ಕೋರುತ್ತಿರುವ ದುಷ್ಟ ಸ್ತ್ರೀಯರಿಗೆ ಇದರ ಗುಣಾವಗುಣಗಳು ತಿಳಿಯವು. ಅಂತಹ ಸ್ತ್ರೀಯರು ಇಹಲೋಕದಲ್ಲಿ ಅಪಕೀರ್ತಿಯನ್ನು ಹೊಂದಿ ಪರಲೋಕಕ್ಕೂ ಭ್ರಷ್ಟರಾಗಿ ನರಕದಲ್ಲಿ ಬೀಳುವರು. ಲೋಕದಲ್ಲಿ ಯುಕ್ತಯುಕ್ತವನ್ನು ತಿಳಿದ ನಿನ್ನಂತಹ ಉತ್ತಮ ಸ್ತ್ರೀಯರೇ ಸ್ವರ್ಗದಲ್ಲಿ ವಿಹರಿಸುವರು. ಆದುದರಿಂದ ನೀನು ಈಗಿನಂತೆಯೇ ಪತಿಯನ್ನು ಅನುವರ್ತಿಸುತ್ತಾ ಪತಿವ್ರತ ನಿಯಮವನ್ನನುಸರಿಸಿ ಆತನಿಗೆ ಸಹಧರ್ಮಚಾರಿಣಿಯಾಗಿರು. ಇದರಿಂದ ನೀನು ಅಪಾರವಾದ ಕೀರ್ತಿಗೂ ಧರ್ಮಕ್ಕೂ ಪಾತ್ರಳಾಗುವೆ ಎಂದಳು. ಇಲ್ಲಿಗೆ 117ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.